ಚೆನ್ನಾಗಿದೆ ಒಟ್ಟಲ್ಲಿ ಫ್ಯಾಮಿಲಿ ಮ್ಯಾಟ್ರು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಲವ್ ಸ್ಟೋರಿ ಸೂಪರ್, ಒಳ್ಳೆ ಸ್ಟೋರಿ, ಒಳ್ಳೆ ಆ, ಅದನ್ನು ಹೇಳಕ್ಕಾಗಲ್ಲ, ಅಷ್ಟು ಫೀಲಿಂಗ್ ಅಲ್ಲಿ ನೋಡಿದ್ರೆ ಬಾರಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಲವ್ ಸ್ಟೋರಿ, ಸಖತ್ತಾಗಿದೆ ಮೂವಿ, ನೋಡ್ಬೋದು. ಅದು ಹೀರೋದಾಗ್ಲಿ ಮತ್ತೆ ಫಸ್ಟ್ ಹೀರೋಯಿನ್ದು ತುಂಬಾ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಸಖತ್ತಾಗಿದೆ, ಒಳ್ಳೆ ನೋಡ್ಬೇಕು.
ಮೇಡಮ್, ಫಿಲಂ ತುಂಬಾ ಸೂಪರ್ ಆಗಿದೆ. ಆ, ಒಳ್ಳೆ ಇದ್ ಕೊಟ್ಟಿದ್ದಾರೆ ಅನೀಶ್ ಸರ್. ತುಂಬಾ ಖುಷಿ ಆಯ್ತು ನಮ್ಗೆ. ಇಂತ ಒಳ್ಳೆ ಫಿಲಂ ಕೊಡ್ತಾರೆ ಅಂತ ಅಂದ್ರೆ ಇನ್ನ ಖುಷಿ ಆಗ್ತಾನೆ ಇರುತ್ತೆ. ಇನ್ನ ಮುಂದಕ್ಕೆ ಒಳ್ಳೊಳ್ಳೆ ಫಿಲಂ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಗೆ ಅನೀಶ್ ಸರ್ ಮೇಲಿದೆ. ಖಂಡಿತ ನಾವು ಆಟೋ ಡ್ರೈವರ್ಸ್ ನಾವು ಆಟೋ ಡ್ರೈವರ್ಸ್ ಎಲ್ಲ ಅನೀಶ್ ಸರ್ಗೆ ಎನಿ ಟೈಮ್ ಸಪೋರ್ಟ್ ಮಾಡ್ತೀವಿ ಮೇಡಮ್. ಸೂಪರ್ ಆಗಿದೆ ಮೇಡಮ್. ಅವ್ರ ಫಿಲಂ ಎಲ್ಲ ನೋಡಿದೀವಿ, ಎಲ್ಲಾದ್ರಲ್ಲೂ ಇದು ತುಂಬಾ the best ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಮೇಡಮ್. Thank you.
Kannada film ನ ಬಂದು ಬಂದು ನೋಡ್ಬೇಕು, ಆ ತರ ಇದೆ ಫಿಲಮ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್, ಕಣ್ಣಲ್ಲಿ ನೀರ್ ಬರುತ್ತೆ.
Cinema ಲವ್ O T P ಅಂದರೆ ಒಂದು ಕಾಮಿಡಿ, ಆಮೇಲೆ ಟ್ರಾಜಿಡಿ ಮತ್ತು ಎಲ್ಲ. ಫಸ್ಟ್ ಎಪಿಸೋಡಲ್ಲಂತೂ ತುಂಬ ಜಾಲಿ ಜಾಲಿಯಾಗಿ ಕಾಮಿಡಿಯಾಗಿ ಫನ್ ಆಗಿದೆ. ಸೆಕೆಂಡ್ ಪಾರ್ಟ್ ಬಂದು ಸೆಂಟಿಮೆಂಟು, ಲವ್. ಯಾಕೆಂದರೆ ಒಬ್ಬ ಆ, ವ್ಯಕ್ತಿ ತಪ್ಪಾಡೋದು ಸಹಜ, ಆದರೆ ತಿದ್ಕೊಳ್ಳೋದಿದೆಯಲ್ಲ, ಅದು ಈ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಇದೆ, ತೋರಿಸಿದ್ದಾರೆ ತುಂಬ. ಹೀರೋಯಿನ್ ಇರ್ಬೋದು, ಆ ಸಮಯ ಸಂದರ್ಭಗಳು ಮನುಷ್ಯನಿಗೆ ಏನು ಆಗುತ್ತೆ ಅನ್ನೋದನ್ನ ಇದು ಈ ಸಿನಿಮಾದಲ್ಲಿ ತುಂಬಾ ಡೈರೆಕ್ಟ್ ಚೆನ್ನಾಗಿ ಇದ್ ಮಾಡಿದ್ದಾರೆ. ಅನೀಶ್ ಅಂತೂ ಒಳ್ಳೆ ಇದ ಮಾಡಿದ್ದಾರೆ. ಮತ್ತೆ ಪೊಲೀಸ್ ಆಫೀಸರ್ ಖಡಕ್ ಆಗಿ ಹೆಂಗೆ ಕಾಮಿಡಿ ಆಗಿದೆ, ಪೊಲೀಸ್ ಆಫೀಸರ್ ಆದ್ರೂ ಜನಗಳಿಗೆ ಒಂದು ರೀಚ್ ಆಗ್ತಿದ್ದಾರೆ. ಇಲ್ಲಿ ಮಾಡಿರುವಂತ ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವಂತ ಸಿನಿಮಾ ನಾವು ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಎಲ್ಲ ಸಿನಿಮಾ ಬಂದು ನೋಡಿ, ಒಳ್ಳೆ ಮೆಸೇಜ್ ಇದೆ. ಲವ್ ಮಾಡೋರಿಗೆ ಏನು ಆಗುತ್ತೆ, ಏನಾಗಲ್ಲ, ಕೊನೆಗೆ ಎಂಡಿಂಗ್ ಏನಿದೆಯಲ್ಲ ಅದು ಫೇಮಸ್ ಅಂತೂ ಸೂಪರ್. ಅದನ್ನು ಹೇಳ್ಬಾರ್ದು, ಸಿನಿಮಾದಲ್ಲೇ ನೋಡಿ ತಿಳ್ಕೊಳ್ಳಿ ಸರ್. ತುಂಬಾ
ಇಬ್ಬರನ್ನ ಒಪ್ಸಿ ಮದುವೆ ಆಗಿ. ದಯವಿಟ್ಟು ಲವ್ ಮಾಡೋರ್ಗೆ ಇದೊಂದು ಗುಡ್ ನ್ಯೂಸ್ ಕೊಡ್ತಾ ಇದೀವಿ. ಇಬ್ಬರು ಒಪ್ಸಿ ಮದುವೆ ಆಗಿ, ಒಬ್ರಿಗೆ ಮಾತ್ರ ದಯವಿಟ್ಟು ಆಗಕ್ ಹೋಗ್ಬೇಡಿ. ಲವ್ ಓ ಟಿ ಪಿ ಹೇಳಿ, ಆದ್ರೆ ಲೈಫ್ ಓ ಟಿ ಪಿ ಮಾತ್ರ ಹೇಳ್ಬೇಡಿ.
ತುಂಬಾ ಚೆನ್ನಾಗಿದೆ ಫಿಲಮ್ ನೋಡಕ್ಕೆ. ಆ, ಮತ್ತೆ ಇದು ಹೊಸ ಟೈಪ್ ಒಂಥರ ಲವ್ ಸ್ಟೋರಿ ಇದೆ, ಡಿಫ್ರೆಂಟ್ ಆಗಿದೆ ಲವ್ ಸ್ಟೋರಿ. ಮತ್ತೆ ನನಗೆ ನಕ್ಷತ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು, ತುಂಬಾ ಡಿಫ್ರೆಂಟ್ ಆಗಿ. ಆ, ಮತ್ತೆ ಸ್ಕ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದ್ದಾರೆ ನಕ್ಷತ್ರ ಅವರು. ಅನೀಶ್ ಆಕ್ಟಿಂಗ್ ಅಂತೂ ಸೂಪರ್ ಮೈಂಡ್ ಬ್ಲೋಯಿಂಗ್ ಆಕ್ಟಿಂಗ್ ಇತ್ತು. ಸೊ ಎಲ್ಲರೂ ನೋಡಬೇಕಾದಂತ ಮೂವಿ ಇದೆ. ಫ್ಯಾಮಿಲಿ, ತಮ್ಮ ಫ್ಯಾಮಿಲಿ ಮಕ್ಳ ಜೊತೆಗೆ ಬಂದು ನೋಡ್ಬೋದು. ಯಾಕಂದ್ರೆ ಅವರು ಕೂಡ ಆ, ಈ ಒಂದು ಫಿಲಮ್ ಇಂದ ಯಾವ ತರ ಆಗತ್ತೆ ಎಂಡು ಅನ್ನೋದು ಗೊತ್ತಾಗತ್ತೆ. So thank you very much.
ಇದೆ. ನಕ್ಷತ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಬಂದಾದ್ಮೇಲೆ ಮೂವಿ ಅಂತೂ ಫುಲ್ ಫುಲ್ ಚೇಂಜ್ ಆಗ್ಬಿಟ್ಟಿದೆ. ಏನಂತ ಹೇಳಿದ್ರೆ, ಒಂದೊಂದು ಇದನ್ನು ನೋಡಿದಾಗ ಲವ್ ಅಲ್ಲಿ ಇಷ್ಟೆಲ್ಲ ಇದೆಯಾ ಅನ್ಸುತ್ತೆ. ನಾವು ಲವ್ ಅಂದ್ರೆ ಒಂದ್ ಪಾರ್ಟ್ ಆಫ್ ಲವ್ ಮಾತ್ರ ನೋಡ್ತೀವಿ. ಇದ್ರಲ್ಲಿ ಸ್ಯಾಕ್ರಿಫೈಸ್ ನೋಡಿದೀವಿ. ಲವ್ ಅಂದ್ರೆ not only being for each other, sacrifice ಆದ್ಮೇಲೂ ಒಟ್ಟಿಗಿರ್ಬೋದು ಅನ್ನೋದು. Waiting for part two, so wishing all the best for the team. So part two ನೋಡೋಣ, ಪಾರ್ಟ್ ಟೂ ಅಲ್ಲಿ ಸಿಗೋಣ ಎಲ್ಲರೂ. ಲವ್ you.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಚೆನ್ನಾಗಿ ಗುಡ್ ಕಾನ್ಸೆಪ್ಟ್. ಲವ್ ಸ್ಟೋರಿಯಲ್ಲಿ ಕೂಡ ಈ ತರ ಒಂದು ಡಿಸ್ಟರ್ಬೆನ್ಸಸ್ ಎಲ್ಲ ಇರುತ್ತೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟರ್ ಅವರು. And everyone watch in the theatres. Thank you.
ತುಂಬಾ ಚೆನ್ನಾಗಿ ಬಂದಿದೆ. ಅನೀಶ್ ಅವರಾಗ್ಲಿ, ಆ ಈಗ ಪ್ರಾಕ್ಟಿಕಲ್ ಈಗಿನ ಯುವ ಪೀಳಿಗೆಗೆ ತುಂಬಾ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಯುವ ಪೀಳಿಗೆ ನೋಡುವಂತ ಸಿನಿಮಾ. ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ, ಥಿಯೇಟ್ರಿಗೆ ಬನ್ನಿ ನೋಡಿ. ಜಾನ್ವಿಕಾ ಹೀರೋಯಿನ್ ಅಂತೂ ತುಂಬಾ ಮುದ್ದಾಗಿ ಕಾಣಿಸ್ತಾರೆ ಸ್ಕ್ರೀನ್ ಅಲ್ಲಿ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹೀರೋಯಿನ್ ಅಂತ ಅನ್ಸ್ತಾ ಇದೆ. ಫ್ಯೂಚರ್ ಚೆನ್ನಾಗಿದೆ. ಆಲ್ the best, ಟೀಮ್ಗೆ ಒಳ್ಳೇದಾಗ್ಲಿ.
ಮೂವಿ ತುಂಬಾ ಚೆನ್ನಾಗಿದೆ. Anish sir first project direction ಅಲ್ಲಿ. ಈವನ್ ಜಾನ್ವಿಕಾದು one of the best character ಈ ಮೂವಿಯಲ್ಲಿ. ಚೆನ್ನಾಗಿ ಮೂವಿ ಬಂದಿದೆ.
ತುಂಬಾ ಖುಷಿಯಾಗಿದೆ. ಲವ್ ಸ್ಟೋರಿ ಬಗ್ಗೆ ಚೆನ್ನಾಗಿ ತೆಗ್ದಿದ್ದಾರೆ. ಕೋಚ್ ಬಗ್ಗೆ ಚೆನ್ನಾಗಿ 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 ಮಾಡಿದ್ದಾರೆ. ಒಬ್ಬ ಕ್ರಿಕೆಟ್ ಬಗ್ಗೆ ಯಾವ ತರ ಇರ್ಬೇಕು, ಯಾವ ತರ ಒಂದು ಸಿನಿಮಾದ ಬಗ್ಗೆ ಯಾವ ತರ ಅಡೆತಡೆ ಆಯ್ತದೆ, ಒಂದು ಸಿನಿಮಾದಲ್ಲಿ ನಾವು ಮಾಡ್ಬೇಕಾದ್ರೆ ಹೆಂಗಿರ್ತದೆ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅನೀಶ್ ಸರ್ ಚೆನ್ನಾಗಿ ಮಾಡಿದ್ದಾರೆ, ಮೇಡಮ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಸಿನಿಮಾ ಅಂತೂ ಒಂದು ಸೆಂಟಿಮೆಂಟು ಲವ್ ಸ್ಟೋರಿ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿದೆ ನೋಡಕ್ಕೂ. ಅಂದ್ರೆ ಎಲ್ಲರೂ ಬಂದು ಸಿನಿಮಾ ನೋಡ್ಲಿ, ಚಿತ್ರರಂಗ ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
ನಮಸ್ಕಾರ. ಆಕ್ಚುಲಿ ಫಿಲ್ಮ್ ತುಂಬಾ ಚೆನ್ನಾಗಿತ್ತು. ನಮ್ಮ ಅನೀಶ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think one of the best of Anish ಅಂತ ಅನ್ಸುತ್ತೆ. ಮತ್ತೆ ಆ, ಆನಂದ್ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿತ್ತು. ಆ, ಕನ್ನಡದಲ್ಲಿ ಒಂದು ಫ್ರೆಶ್ ಆಗಿತ್ತು ಮ್ಯೂಸಿಕ್. ಮತ್ತೆ ಅವ್ರದ್ದು ತೆಲುಗು ಡೆಬ್ಯೂ ಡೆಬ್ಯೂ ಇದು. ಸೊ ಈ ಈ ಮೂವಿ ತೆಲುಗು ಮತ್ತೆ ಕನ್ನಡದಲ್ಲಿ ಬರ್ತಾ ಇದೆ. ಸೊ ತೆಲುಗುಲ್ಲಿ ಚೆನ್ನಾಗಿದೆ ಹಾಡು, ಮತ್ತೆ ಕನ್ನಡದಲ್ಲೂ ಚೆನ್ನಾಗಿದೆ. ಆನಂದ್ ಅವ್ರಿಗೆ ಮತ್ತೆ ಅನೀಶ್ ಅವ್ರ ತಂಡಕ್ಕೆ ಧನ್ಯವಾದಗಳು. All the best for the team.
ತುಂಬಾನೇ ಚೆನ್ನಾಗಿದೆ. ಇವಾಗಿರೋ ಪ್ರೆಸೆಂಟ್ ಪೀಳಿಗೆಗೆ, ಜನರೇಷನ್ಗೆ ಏನು ಯುವಕರೆಲ್ಲ ಈ ತರ ಲವ್ ಅಂತ ಹೇಳ್ಬಿಟ್ಟು ಅಫೇರ್ಸ್ ಈ ತರ ಇರುತ್ತೆ. ಈಗಿನ ಜನರೇಷನ್ ಅಲ್ಲಿ ಈ ಮೂವಿ ನೋಡೋದ್ರಿಂದ ನಮ್ಮ ಕರಿಯರ್ ಬಗ್ಗೆ ನಾವು ಹೆಂಗೆ ಸೀರಿಯಸ್ ಸೀರಿಯಸ್ನೆಸ್ ತಗೋಬೇಕು, ಮತ್ತೆ ಫ್ಯೂಚರ್ಗೆ ನಾವು ಹೆಂಗೆ ಈ ತರ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೋಬೋದು ಅನ್ನೋದು ಒಳ್ಳೆ ಗುಡ್ ಸ್ಟೋರಿ ಇದೆ. ಬಂದು ಎಲ್ಲ ನೋಡಿ. ಆದ್ರೆ ಮ್ಯೂಸಿಕ್ ಅಂತೂ ತುಂಬಾ ಮಾರ್ವೆಲಸ್ ಆಗಿದೆ. ಆನಂದ್ ರಾಜ್ ವಿಕ್ರಮ್ ಅವರು ಕಂಪೋಸ್ ಮಾಡಿದ್ದಾರೆ. It's an very mind blowing.
ತುಂಬಾ ಚೆನ್ನಾಗಿದೆ ಮೂವಿ. ಸ್ಟೋರಿನೂ ತುಂಬಾ ಚೆನ್ನಾಗಿದೆ. ಅನೀಶ್ ಅವರು ಡೈರೆಕ್ಷನ್ ಮಾಡಿ ಹೀರೋ ಆಗಿ ಎರಡು ಕಡೆ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ, ಇಬ್ರು ಹೀರೋಯಿನ್ಗಳು ಚೆನ್ನಾಗಿ ಮಾಡಿದ್ದಾರೆ. ಸೊ ಓವರ್ ಆಲ್ ಎಲ್ರಿಗೂ ಒಳ್ಳೇದಾಗ್ಲಿ. ಥಿಯೇಟ್ರಿಗೆ ಬಂದು ದಯವಿಟ್ಟು ಪಿಕ್ಚರ್ ನೋಡಿ. ತುಂಬಾ ಸಾಂಗ್ಸ್ ಆಗಿರ್ಲಿ, ಮ್ಯೂಸಿಕ್ ಆಗಿರ್ಲಿ, ಆನಂದ್ ಅವ್ರದ್ದು ತುಂಬಾ ಚೆನ್ನಾಗಿ ಬಂದಿದೆ. ಈಗಿನ ಹುಡುಗರಿಗೆ, ಈಗಿನ ಹುಡುಗಿಯರಿಗೆ ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಮೂವಿ ನೋಡಿ. Thank you so much.
ಮಗಳ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ತುಂಬಾ ಸ್ಕ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾಳೆ. ತುಂಬಾ ಖುಷಿ ಆಗ್ತಾ ಇತ್ತು ನೋಡ್ಬೇಕಾದ್ರೆ. ಸೊ ನೀವೆಲ್ಲ ಕರ್ನಾಟಕದ ಜನತೆ, ಮೀಡಿಯಾದವರು ಎಲ್ಲರೂ ಕನ್ನಡದಲ್ಲಿ ನನ್ನ ಮಗಳನ್ನ ಬೆಳೆಸಿ. ಸೊ ಒಳ್ಳೆ ರೀತಿಯಿಂದ ಈಗಿನ ಈಗಿನ ಹೊಸ ಹೀರೋಯಿನ್ಗಳಿಗೆ ನೀವೇ ಬೆಳೆಸ್ಬೇಕು. Thank you so much.
Over all picture ಬಾರಿ ತುಂಬಾ ಚೆನ್ನಾಗಿ ಬಂದಿದೆ. ಉತ್ತರ ಕರ್ನಾಟಕದ ಹುಡುಗಿ ಸ- ನಕ್ಷತ್ರ ತುಂಬಾ ಚೆನ್ನಾಗಿ ಬಂದಿದ್ದಾಳೆ. ಓವರ್ ಆಲ್ ಎಲ್ಲರೂ ಚೆನ್ನಾಗಿ ಬಂದಿದ್ದಾರೆ. ನಕ್ಷತ್ರ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ದಾಳೆ. ಕರ್ನಾ ಉತ್ತರ ಕರ್ನಾಟಕದ ಹುಡುಗಿ, ಅವಳನ್ನು ಬೆಳೆಸ್ಬೇಕಂತ ಎಲ್ಲರ ಹತ್ರ ಕೇಳ್ಕೊತೀನಿ.